ನಾಲ್ಕು ಜನ ಅವ್ರ ಮನೆಗೆ ಹೋದಾಗ ಭೀಮಾ ಸಾಲಿ ಸಾಹೇಬರು, ಇಲ್ಲ, ನಾವು ಒತ್ತಡ ಪೂರ್ವಕವಾಗಿ ನಾ ಮಾಡಿದ್ದೆ, ನಾ ಅದು ಮಾಡಿದ ತಪ್ಪದ, ನಾ ಈಗ ಅದು ಬೇಗ ಬೇಗ ಒಟ್ಟು ಕಮಲ್ ಹಾಕ್ತಾರೆ ಕೊಟ್ಟಿದ್ದೀವಿ. ಈ ಸಲ ನಾವು ದೊಡ್ಡ ಜಿಲ್ಲಾ ಪಂಚಾಯತ್ ಕೊಡ್ತೀವಿ ಅಂತ ಅವರೇ ಸ್ವತಃ ಮನೆಯಲ್ಲಿ ಹೇಳಿದ್ದು. ಅದು ವಿಡಿಯೋ ಅದಕ್ಕೆ ಮಾಧ್ಯಮದಾಗ ಇವತ್ತು ತಿಪ್ಪಣ್ಣ ತಮಕೂರು ಈ ಕುವಿ ಸಮುದಾಯ ಆಯ್ಕೆಯಲ್ಲಿ ಅವ್ರು ಹೊಟ್ಟೆ ಕೈ ಹರಿಸಿಲ್ಲ. ಅವ್ರು ಈ ವಿಷಯ ಆಟ ಬಂದಿಲ್ಲ. ಒಡೆಂತ ಕೆಲಸ ಅವ್ರು ಈ ವಿಷಯಕ್ಕೆ ಬಂದಿಲ್ಲ. ಅವ್ರು. ಎಲ್ಲ ಏನಾಗ್ತದೆ, ಏನಿದ್ರು ಭೀಮಾ ಸಾಹೇಬ್ ನಿಮ್ಮ ನೇತೃತ್ವದಲ್ಲಿ ಎಲ್ಲರೂ ನಾಲ್ಕು ನಾಲ್ಕು ಆಕಾಂಕ್ಷಿಗಳು ನಾವು ಆಲ್ರೆಡಿ ಅರ್ಜಿ ಸಲ್ಲಿಸಿದಾಗ ಅದು ಏಜ್ ಇದು ಮಾಡಿದ್ವಿ ಲಿಮಿಟೆಡ್ 40 ಏಜ್, 60 ವರ್ಷ. ಆ ಪ್ರಕಾರ ನಾಲ್ಕು ಮಾಡಿದ್ದೆವು. ಅದ್ರ ಒಂದು ಇಬ್ಬರು ವಯಸ್ಸು ಬರಲಿಲ್ಲ, ಅವ್ರು ರಿಜೆಕ್ಟ್ ಮಾಡಿ ಆಮೇಲೆ ನಮ್ದು ಏನು ಬಂತು ಮೂವರು ಮೂವರು ಕುಂದಿರ್ಸಿ ಮಾತಾಡ್ರಿ ಅಂದೇವು ನಾವು ದಿನ ಹೋಗಿ. ನಾಳೆಗೆ ಮಾಡಮ್ರ, ನಾಳೆಗೆ ಮಾಡಮ್ರ ಅಂತ ಹೇಳಿ ನಮ್ಗೆ ವಿಶ್ವಾಸ ತಗೊಳ್ದೆ ಅವರೇ ನಿರ್ಧಾರ ತಗೊಂಡು ಅವರೇ ಕುಂತು ಎಲ್ಲೋ ಮಾಡಿದ್ರ. ಪಾಪ ತಿಪ್ಪಣ್ಣ ತನಕ ಇವಾಗ ಕೈವಾಡಿಲ್ಲ. ಅವ್ರು ಯಾವುದೇ ಕುಲಿ ಸಮಾಜ ಅಧ್ಯಕ್ಷ ಅಲ್ಲಿ ಅವ್ರಿಗೆ ಇದು ಕೊಟ್ಟಿದ್ರು ಬ್ಲಾಂಕ್ ಲೆಟರ್, ನೀವು ಯಾರಿಗ ಮಾಡಿರಿ ಅಂತ ಹೇಳಿ. ಅವರು ಅವ್ರು ಬ್ಲಾಂಕ್ ಲೆಟರ್ ತಗೊಂಡು ಆಯ್ತು ನಾ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲದಂಗೆ ಅವ್ರವ್ರೆ ಕುಂತು ಎಲ್ಲೋ ಕುಂತು ಮಾಡಿದ್ದಾರೆ. ಇದು ಸಮಾಜ ಒಡೆಯಂತ ಕೆಲಸ ಯಾರು ಮಾಡಿದ್ರೆ ಭೀಮಾ ಸಲಿ ಅಂಕಲ್ ಮಾತ್ರ, ತಿಪ್ಪಣ್ಣ ಕಂಕುಳವ್ರು ಸಹ ಮಾಡಿಲ್ಲ. ಅವರೆಲ್ಲ ಪ್ರತಿ ಹಳ್ಳಿಗಳಿಗೆ ತಮ್ಮ MLC ಅನುದಾನದಲ್ಲಿ ನಮ್ಮ ಅಂಬಿಕಾ ಚೌಡನ ಭವನಗಳಿಗೆ 5 ಲಕ್ಷ 5 ಲಕ್ಷ, ನಾವು ಸುಮಾರು ಒಂದು 10 ಹಳ್ಳಿ ಹೆಸರು ಹೇಳ್ಬೋದು. ನಾವು ನಮ್ಮ ಕಾಟಂಬಿ ಹಳ್ಳಿಗೆ 5 ಲಕ್ಷ ಕೊಟ್ಟಿದ್ದಾರೆ, ಬಾಗುಡಿ ಕೊಟ್ಟಿದ್ದಾರೆ, ಈ ಸಾತ್ನೂರ್ ಎಲ್ಲಾ ಹಳ್ಳಿಗಳಿಗೆ ತಾವು ತಮ್ಮ ಅನುದಾನದಲ್ಲಿ ಹಿಂದೂ ಸಮಾಜ ಹೆಚ್ಚಿನ ಇದು ಹಿಂದೂ ಸಮಾಜ ಅಂತ ಹೇಳಿ ಅವ್ರು ಮುಂದೆ ಬರ್ತಾ ಇದು ತರಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸಾತ್ನೂರ್ ಕೊಟ್ಟಿದ್ದಾರೆ.
ಸಾಲಿ ಭೀಮಣ್ಣವ್ರು ಎಲ್ಲಿ ಇದ್ದಾಗ ಯಾರು ಸಮಾಜಕ್ಕೆ ಏನು ಮಾಡಿಲ್ಲ, ಈಗಲೂ ಏನು ಮಾಡಿಲ್ಲ. ಬರೀ ಸುಳ್ಳು ಹೇಳ್ಕೊತಾನೆ. ತಮ್ಮ ತಮ್ಮ ಮನೆಯನ್ನು ದೋಚ್ಕೊಂಡು ಅವ್ರು ಯಾರಿಗೂ ಉದ್ಧಾರ ಮಾಡಿಲ್ಲ ಅವರು. ದಯವಿಟ್ಟು ನಾನು ಸಲ್ಲವನ್ನ ಅದು ನನಗೆ ಆಕ್ರೋಶ ಆಗಿ ಹೇಳ್ತಾ ಇದ್ದೀನಿ. ನಾನು ನೇತಾಕೊಂಡಿದ್ದೀನಿ. ಅವ್ರು ಇನ್ನವರೆಗೂ ಯಾವುದೇ ತಮ್ಮ ವೈಯಕ್ತಿಕ ಮಾಡ್ಕೊಂಡು ಹೋಗಿಲ್ಲ, ಸಮಾಜ ಮಾಡ್ತಿಲ್ಲ. ದಯವಿಟ್ಟು ಭೀಮನ್ ಕಲ್ಯಾಣ ನೋಡಿ, ನಾವು ಮಕ್ಕಳಿದ್ದಾಗ ನಮಗ್ ದಿನ ಆಸೆ ಹಚ್ಚಿ ಸುಮ್ಮನೆ ಇಷ್ಟೆಲ್ಲ ತಾವೆಲ್ಲ ಸಮಾಜ ಒಳ್ಳೆ ಕಾರಣ ನೀವೇ. ಸಂತೋಷ್ ಅಧಿಕಾರ ಹೋದಾರೆ ಅವ್ರು ನಮ್ಗೆಲ್ಲ ರಾತ್ರಿ ಹೇಳಿರಿ, ಬೆಳಗ್ಗೆ ಹೇಳಿರಿ, ಇಲ್ಲಪ್ಪ ನಿಮ್ಗೆ ಮಾಡ್ತೀವಿ, ಆ ಭಾಗಕ್ಕೆ ಮಾಡ್ತೀವಿ ಅಂತ ಸುಮಾರು ಸಲ ಹೇಳಿದಿರ್ತಾವ್. ತಾವು ನಾವು ನಿಮ್ಮ ಮಾತಿಗೆ ನಂಬಿ ನಾವು ಲಾಸ್ಟ್ ಅಂದೇವು, ಅಂಕಲ್ ಬ್ಯಾಡ ಅಂದ್ರೆ ಬಿಡ್ತೀವಿ ಅಂತ ಹೇಳಿದೆವು ನಾವು. ಏ ಇಲ್ಲಪ್ಪ, ನಿಮ್ಗೆ ಮಾಡ್ತೀವಿ, ನಿಮ್ಗೆ ಮಾಡ್ತೀವಿ ಅಂತ ಹೇಳಿ ತಾವು ಇದು ಕೊನೆಗೆ ಸಮಾಜ ಒಡೆಯ ಕೆಲಸ ತಾವು ಮಾಡಿದ್ದೀರಿ. ದಯವಿಟ್ಟು ಈ ರೀತಿ ಆಗ್ಬಾರ್ದು. ಈಗ ಏನು ಅನ್ಯಾಯ ಆಗಿದೆ ಈ ಬಹುಸಂಖ್ಯಾತರಿಗೆ ನೀವು ಇದು ಹೇಳದಾಗಲ್ಲ ಕಾರಣ ತಾವೇ ಇದ್ದೀರಿ. ನೇರ ನೇರ ತಾವೇ ಕಾರಣ. ದಯವಿಟ್ಟು ಈ ವಿಷಯದಲ್ಲಿ ಯಾವ ಇದು ಇದು ಏನಿದ್ರು ತಾವು ಹೇಳಿದಂತ ಮಾತು ನಾವು ಖಂಡಿಸ್ತೀವಿ. ತಾಲೂಕು ಕೂಲಿ ಸಮಾಜದಿಂದ ಈ ಒಡೆಯಂತ ಕೆಲಸ ಮಾಡಿದ್ದು ನೀವೇ ತಿಪ್ಪಲ್ ತಂಪಲ್ಲ ಈ ಮತ್ತೇನು.
ಚಿತ್ತಾಪುರ ತಾಲೂಕಿನ ಕೋಲಿ ಸಮಾಜವನ್ನು ಒಡೆಯುವ ಕೆಲಸ ಮಾಡುತ್ತಾರೆ ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್ ಅಂತೇಳಿ ಭೀಮಣ್ಣ ಸಾಲಿಯವರು ನಿನ್ನೆ ಪತ್ರಿಕೆಯಲ್ಲಿ ಹೇಳಿದ್ದಾರೆ. ನಿನ್ನೆ ಹೇಳಿದ ಸಲುವಾಗಿ ನಾವು ಭೀಮಣ್ಣ ಸಾಲಿ ಹೇಳಿಕೆಗೆ ನಾವು ಕೈ ಖಂಡಿಸ್ತೇವೆ. ಏಕೆಂದರೆ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಭೀಮಣ್ಣ ಸಾಲಿ ಅವರಿಗೆ ಒಂದು ಪ್ರಶ್ನೆ ಕೇಳುತ್ತಿದ್ದೇನೆ. ಚಿತ್ತಾಪುರ ತಾಲೂಕು ಕೋಲಿ ಸಮಾಜ ನಾಲ್ಕು ಭಾಗಗಳೇ ಕೂಡಿ ಎಲ್ಲಾ ಭಾಗದಲ್ಲಿ ಅತಿ ಹೆಚ್ಚಿನ ಕೋಲಿ ಸಮಾಜ ಸಂಖ್ಯೆ ಇದ್ದು, ಎಲ್ಲರೂ ಸರಿಸಮಾನವಾಗಿ ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು ಅಂತ ಹೇಳಿ ಎಲ್ಲ ಭಾಗಕ್ಕೆ ಸಾಮಾಜಿಕ ನ್ಯಾಯ ಕೊಡುವುದು ಬಿಟ್ಟು ಒಂದೇ ಭಾಗಕ್ಕೆ ಸೀಮಿತವಾಗಿ ಬಂಕಲಿಗಿ ಒಂಟಿಕಮ್ಮನವರೆಗ ಒಂದೇ ಭಾಗಕ್ಕಾದ, ಸಂಕನೂರು ಒಂಟಿಕಮ್ಮನವರ ಒಂದೇ ಭಾಗದಲ್ಲಿ ಮತ್ತು ಹೊಸೂರು ಅದೇ ಭಾಗಕ್ಕೆ ಒಂದೇ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಕೋಲಿ ಸಮಾಜ ಅಧ್ಯಕ್ಷೆಯನ್ನು ಮಾಡಿ ಇಡೀ ತಾಲೂಕು ಕೋಲಿ ಸಮಾಜವನ್ನು ಒಡೆಯುವ ಕೆಲಸ ಯಾರು ಮಾಡ್ಯಾರ, ಅದು ಭೀಮಣ್ಣ ಸಾಲಿ ಅವ್ರು ಮಾಡ್ಯಾರ ಅಂತ ಹೇಳ್ಬೇಕಾಗ್ತದೆ. ತಿಪ್ಪಣ್ಣಪ್ಪ ಕಮಕನೂರು ವಿಧಾನ ಪರಿಷತ್ ಸದಸ್ಯರವರ ಕಡೆಗೆ ಮಾನ್ಯ ಭೀಮಣ್ಣ ಸಾಲಿ ಸಾಹೇಬ್ರೆ, ನೀವು ಬಟ್ಟು ಮಾಡಿ ಅವರ ಹೆಸರು ಕೆಡಿಸಿ ಅವರಿಗೆ ಗೂಬೆ ಕೊಡಿಸೋ ಕೆಲಸ ಮಾಡಬಾರ್ದು. ದಯವಿಟ್ಟು ನೀವು ಹಿರಿಯರಿರಿ, ನೀವು ನಿಮ್ಮ ನಿಮ್ಮ ಸ್ಥಾನಕ್ಕೆ ಗೌರವ ಬರಬೇಕಾದ್ರೆ ಒಳ್ಳೆ ಕೆಲಸ ಮಾಡಿ ಎಲ್ಲ ಸಮಾಜವನ್ನು ಸರ್ವರಿಗೆ ತೆಗೆದುಕೊಂಡು ಈ ತಾಲೂಕಿನಲ್ಲಿ ಹಿರಿಯರಂತೇಳಿ ನಿಮ್ಮನ್ನು ಎಲ್ಲಾ ರೀತಿಲಿ ಯಾವುದೇ ಕೆಲಸ ಮಾಡಿದ್ರು ಭೀಮಣ್ಣ ಸಾಲಿಯವರು ನಮ್ಮ ತಾಲೂಕಿನ ಹಿರಿಯ ಮುಖಂಡರು ಇದ್ದಾರಂತೇಳಿ ಏನೇ ಹೇಳಿದ್ರು ಎಲ್ಲರೂ ಸರ್ವಾನುಮತದಿಂದ ಅವ್ರು ಏನ್ ಹೇಳಿದ್ರು ಹೇಳಲಿ ಬಿಡು ಅಂತ ಹೇಳಿದ ಸಲುವಾಗಿ ನೀವೇನದಂದು ವಿನಾಕಾರಣ ವಿಧಾನ ಪರಿಷತ್ತಿನಲ್ಲಿ ಸಮಾಜ ಬಗ್ಗೆ ಒಳ್ಳೆ ಕೆಲಸ ಮಾಡಿ ಸಮಾಜ ಬಗ್ಗೆ ಹೇಳಿಕೆ ಕೊಟ್ಟು ಸಮಾಜ ಒಳ್ಳೆ ಕೆಲಸ ಮಾಡಂತ ವಿಧಾನ ಪರಿಷತ್ ಸದಸ್ಯನಾದ ತಿಪ್ಪಣ್ಣಪ್ಪ ಕಮಕನೂರ್ ಅವರು ಒಡೆಯ ಕೆಲಸ ಮಾಡ್ತಂತ ನೀವು ಹೇಳ್ತೀರಿ ಅಂದ್ರ ಅದು ನೀವು ಒಡೆ ಕೆಲಸ ಮಾಡತ್ರಿ. ಆದ್ರೆ ತಿಪ್ಪಣ್ಣಪ್ಪ ಕಮಕನೂರ್ ಅವರು ಒಡೆ ಕೆಲಸ ತಾಲೂಕಿನಲ್ಲಿ ಕೋಲಿ ಸಮಾಜ ಒಡಕು ಮಾಡಿಲ್ಲ. ದಯವಿಟ್ಟು ಇಂಥ ಕೆಲಸ ಬಿಟ್ಟು ಎಲ್ಲರಿಗೂ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಕೋಲಿ ಸಮಾಜ ತಾಲೂಕಿನಲ್ಲಿ ಒಗ್ಗಟ್ಟು ಮೂಡಿಸಿ. ಯಾಕೆ ಹೇಳ್ತೀನಿ ಈ ಮಾತಂದ್ರೆ, ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ತಾಲೂಕು ಅಧ್ಯಕ್ಷರ ದಾಖಲಾತಿಗಳು ತಮ್ಮಲ್ಲಿ ಇಟ್ಟುಕೊಂಡಿರಿ. ನೀವು ಯಾರಿಗೂ ಆ ದಾಖಲಾತಿ ಕೊಡಲಾರದೆ ಇವತ್ತು ಹೆಸರಿಗೆ ಅಷ್ಟೇ ಕೋಲಿ ಸಮಾಜ ಅಧ್ಯಕ್ಷ ಆಗಿ ಹೋಗ್ತಾರೆ ಅವನ. ಆದ್ರೆ ದಾಖಲಾತಿಗಳು ಮತ್ತು ಭೀಮಣ್ಣ ಸಾಲಿ ಸಾಹೇಬ್ರ ನಿಮ್ಮ ಹತ್ತಿರ ಇದೆ. ನೀವು ತಾಲೂಕು ಕೋಲಿ ಸಮಾಜ ಒಡಕು ಮಾಡ್ಲತ್ತೀರಿ. ಆದ್ರೆ ವಿನಾಕಾರಣ ತಿಪ್ಪಣ್ಣಪ್ಪ ಕಮಕನೂರ್ ಅವರಿಗೆ ಬರಳು ಮಾಡಿ ತೋರಿಸೋದು ಸರಿಯಲ್ಲ, ನಿಮ್ಮ ಸ್ಥಾನಕ್ಕೆ ಗೌರವ ತರಲ್ಲ ಅಂತ ಹೇಳಿ ಕೇಸಿ ಈ ಮಾಧ್ಯಮ ಮಿತ್ರರ ಹೊತ್ತಿಗೆ ಭೀಮಣ್ಣ ಸಾಲಿ ಅವರಿಗೆ ನಾನು ಒಂದು ಹೇಳಿಕೆ ಕೊಡ್ತಿದ್ದೆ.
ಹಿರಿಯರು ಮಾತಾಡಿದ್ದಾರೆ. ಶರಣಪ್ಪ ಹೊಸರ್ಕರ್ ಮಾತಾಡಿದ್ದಾರೆ. ಅಲ್ಲಿ ಅವರು ಸಮಾಜದ ಬಗ್ಗೆ ಹಿರಿಯರಾಗಿ ಈ ತರ ಮಾತಾಡೋದು ಸರಿ ಇಲ್ಲ. ಅವ್ರು ಮಾತಾಡ್ತಕ್ಕಂತ ಯಾವುದೇ ಇದ್ರೂ ಕೂಡ ವಾಪಸ್ ತಕೋಬೇಕಂತ ಹೇಳಿ ನಾನು ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೇನೆ. ಸಮಾಜ ಯಾವತ್ತಿದ್ರೂ ಕೂಡ ಬಹುಸಂಖ್ಯೆಯ ಸಮಾಜ, ದೊಡ್ಡ ಸಮಾಜ. ಈ ಸಮಾಜಕ್ಕೆ ಏನಾದ್ರೂ ಕೊಡುಗೆ ಅವನ್ ಏನಿಲ್ಲ. ಆದ್ರೂ ಕೂಡ ಹಿರಿಯರ ಅಂತ ಕೇಳಿ ಇಲ್ಲಿವರೆಗೆ ನಾವು ಏನಪ್ಪ ಅಂದ್ರೆ ಗೌರವ ಕೊಡ್ಕಂತ ಬಂದೀವಿ. ಆ ಗೌರವ ತಾವೇನಪ್ಪ ಅಂದ್ರೆ ಇಟ್ಕೋಬೇಕಾಗಿತ್ತು. ಅವ್ರೇನೋ ತಮ್ಮ ಒಂದು ವಯಸ್ಸಿನ ಕಾರಣ ಏನೋ ಗೊತ್ತಿಲ್ಲ, ಆದ್ರೂ ಕೂಡ ಭೀಮಣ್ಣ ಸಾಲಿ ಅವರು ಸಮಾಜ ಒಡೆಯುವಂತ ಕೆಲಸ ಮಾಡಬಾರದು. ತಿಪ್ಪಣ್ಣಪ್ಪ ಕಮಕನೂರು ಏನೇ ಇದ್ರು ಕೂಡ MLC ಆಗಿ, ವಿಧಾನ ಪರಿಷತ್ ಸದಸ್ಯರಾಗಿ ಸಮಾಜವನ್ನು ಒಂದುಗೂಡಿಸುವಂತ ಕೆಲಸ ತಿಪ್ಪಣ್ಣಪ್ಪ ಕಮಕನೂರು ಮಾಡ್ತಾರೆ ಅಂತ ವಿಶ್ವಾಸ ನಮಗಿದೆ ಮತ್ತು ಮುಂದೂ ಇದೆ. ಆದ್ರೆ ಭೀಮಣ್ಣ ಸಾಲಿಯವರ ಬಲ್ಲಿ ಎಲ್ಲಾ ಖಾತಾ ಇದ್ರು ಕೂಡ ಹೆಸರಿಗೆ ಏನಪ್ಪಾ ಅಂದ್ರೆ ಅಧ್ಯಕ್ಷ ಅಂತ ಕೇಸಿ ಹೇಳ್ಕತ್ತಾರೆ. ಮಾತ್ರ ಏಸು ಅಧ್ಯಕ್ಷ ಆದ್ರು ಅವ್ರು ಯಾವುದೇ ಕಾರಣಕ್ಕೂ ಸಮಾಜ ಮುಂದಾಡಕ್ಕೂ ಮುಂದೂ ಬಿಡಲ್ಲ, ಹಿಂದೂ ಬಿಡಲ್ಲ. ಅವ್ರು ಏನೇ ಅವ್ರು ಏನ್ ಮಾಡ್ಕಂದ್ರ ತಮ್ಮ ವೈಯಕ್ತಿಕ ಆಗಿ ಅವ್ರು ತಮ್ಮ ವೈಯಕ್ತಿಕ ಮಾಡ್ಕಂದ್ರ ಸಮಾಜ ಉದ್ಧಾರ ಮಾಡೋ ಸಲಕ್ಕೆ ಮಾಡ್ಕಂದ್ರ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ಬಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಅಧ್ಯಕ್ಷ ಶಿವು ಅವರಾಗಿರಲ್ಲ, ಅವ್ರ ನೇತೃತ್ವದಲ್ಲಿ 21 ಜನವರಿಗೆ ಏನಪ್ಪಾ ಅಂತಂದ್ರೆ ಬಹಳ ಸಂಖ್ಯೆಯಿಂದ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ ಅಂತಕ್ಕಂಥ ವಿಷಯ ನಮಗೆ.
ಸಾಲಿ ಅವ್ರು ಏನದ ನಾವು ತಿಪ್ಪಣ್ಣಪ್ಪ ಏನದಲ್ಲ ಸಮಾಜ ಏನದ ಒಡಕ್ ಮಾಡ್ಲಕತ್ತಾರ ಅಂತ ಹೇಳ್ತಾರ. ಒಡಕ್ ಮಾಡೋರ್ ಏನದ ಭೀಮಣ್ಣ ಸಾಲಿ ಅವ್ರು. ನಾವು 20 ವರ್ಷದಿಂದ ನೋಡ್ಲಕತ್ತೀವಿ ಅವ್ರಿಗೆ. ಪ್ರತಿಯೊಂದು ಏನದ ಒಡಕ್ ಮಾಡೋ ಕೆಲಸ ಏನದ ಭೀಮಣ್ಣ ಸಾಲಿ ಮಾಡ್ಲಕತ್ತಾರ. ಅದಕ್ಕೆ ಏನದಲ್ಲ ತಿಪ್ಪಣ್ಣಪ್ಪರ್ ಏನದ ದಾನ ಧರ್ಮ ಏನದಲ್ಲ ಅವ್ರು ಏನದಲ್ಲ ಇವು ಏನದ ಸಂಘಟನೆಗೆ ಸಲುವಾಗಿ, ನಮ್ಮ ಸಮಾಜ ಸಲುವಾಗಿ ಏನನ ದೇಣಿ ಕೇಳಕ್ ಹೋದ್ರ ಅವ್ರು ಏನದ ದುಡ್ಡು ಕೊಡ್ತಾರ. ಸಮಾಜದ ಒಡಕ್ ಮಾಡೋ ದಂಧ ಮಾಡಲ್ಲ ಅವ್ರು. ಅದಕ್ಕಾಗಿ ನಾವ್ ಹೇಳ್ತೀವಿ, ಇದೆಲ್ಲ ಏನದ ಬಿಟ್ಬಿಡು. ಇಲ್ಲಿ ತನ ಏನು ಮನಾರ್ ಏನದ ಮಾಡ್ಕೊತ ಬಂದಿದೆ. ಈಗ ಮುಂದೆ ಏನದ ಆ ರೀತಿ ಮಾಡ್ಬೇಡ, ವಯಸ್ಸಾಗ್ಯದ ಸ್ವಲ್ಪ, ಈಗಾದ್ರೂ ಏನದ ಚೆನ್ನಾಗಿ ಏನದ ನಡ್ಕೊಂಡು ಹೋಗಂತೇಳಿ ನಾ ಸಮಾಜ ಪರವಾಗಿ ನಾ ಹೇಳ್ತೀನಿ.